ತಂಜನ್ ರುಹಾ ಅಂತ ಒಂದು ಬೀಚ್ ಇದೆ ಅಂತ ಗೊತ್ತಾಯಿತು Langkawi island ಮಲೇಷ್ಯಾದಲ್ಲಿ. ಈ ಐಲ್ಯಾಂಡ್ ಇದು, ಈ ಬೀಚ್ ಬಂದು ಆ್ಯಕ್ಚುಲಿ ನಾನು ಸ್ಯಾಂಡಿ ಸ್ಕಲ್ ಬೀಚ್ ಅಂತ ಹೋಗಿದ್ದೆ ನಾನು, ಒಂದು ಬ್ಲ್ಯಾಕ್ ಬ್ಲ್ಯಾಕ್ ಒಡಿಸೆ ಸ್ಯಾಂಡ್ ಬೀಚ್ ಅಂದ್ಬಿಟ್ಟು. ಇದು ಅಲ್ಲಿಂದ ಸ್ವಲ್ಪ ದೂರನೇ ಇರೋದು, ಬಟ್ ನನಗೆ ವಿಷಯ ಗೊತ್ತಿರಲಿಲ್ಲ. ಸೊ ಗೊತ್ತಾದ ಮೇಲೆ ಬಿಡೋಕ್ಕಾಗುತ್ತಾ ಅಂತ ಬಂದರೆ, it is it is I would say the first rated beach actually in Langkawi, ಆಯಿತಾ? ಈ ಬೀಚ್ಗೆ ನೀವು, I would hundred percent recommend that you should come and explore it, because ಸಿಕ್ಕಾಪಟ್ಟೆ ಲಾಂಗ್ ಬೀಚ್ ಇದೆ, ಏನು ಏನು crispy sand, white sand such, ಆಯಿತಾ? ಸೊ ಇವಾಗ ನಾನು ತಂಜನ್ ರುವಾಗೆ ಬಂದುಬಿಟ್ಟಿದ್ದೀನಿ and I am just exploring. ಮಧ್ಯ ಮಧ್ಯದಲ್ಲಿ ಐಲ್ಯಾಂಡ್ ಇದೆ. You can take a boat and go to that small small island ಎಲ್ಲ ಹೋಗ್ಬೋದು. ಆ ದೊಡ್ಡದೆಲ್ಲ ಆ ಐಲ್ಯಾಂಡ್ಗೂ ಹೋಗ್ಬೋದು ನೀವು, ಆಯಿತಾ? ಆ್ಯಂಡ್ ಅದು ಏನು ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, what was it, what was it not ಅಂದ್ಬಿಟ್ಟು. But I am telling you, it's ಇನ್ನೂ ಅಷ್ಟೊಂದು ಸಣ್ಣ ಸರಿಗೆ ಬಂದಿಲ್ಲ. ಬಂದುಬಿಟ್ಟಿದ್ರೆ it would look beautiful for you to. ಇಲ್ಲೆಲ್ಲ ನಿಮಗೆ ವಿಲ್ಲಾಸ್ ಎಲ್ಲ ಇದೆ. You can actually take resort, stay here as such. ಇವಾಗ ನಂಗೆ ನೋಡಿದ್ಮೇಲೆ ಈ ಥರ ವ್ಯೂ ಇದೆ ಅಂದಾಗ ನಾನು ತೊಗೊತಾ ಇರೋದು ಶಾಟು ಇನ್ನೂ ಎಕ್ಸ್ಟ್ರೀಮ್ ರೈಟಲ್ಲಿದ್ದೀನಿ ನಾನು, ಆಯಿತಾ? Somewhere there, that white building ಇದೆಯಲ್ಲ, ಅಲ್ಲಿದೆ. ಇವಾಗ ನನಗೆ ಶಾರ್ಟಲ್ಲಿ ಗೊತ್ತಾಯಿತು, ಇನ್ನು ಮುಂದೆ ಹೋದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನನಗೆ. ಸೊ ಅದೇನಿರ್ಬೋದು, first let me explore through. ನಮ್ಮ ಚಿನ್ನನ ಡ್ರೋನ ಕಳಿಸ್ಬಿಡೋಣ, ನೋಡಿಬಿಟ್ಟು ಆಮೇಲೆ ಅಲ್ಲೇನಾದ್ರು ಚೆನ್ನಾಗಿದ್ದರೆ ಅಲ್ಲೂ ಒಂದು ರೌಂಡ್ ಹೊಡ್ಕೊಂಬರೋಣ ಅಂತ ಡಿಸೈಡ್ ಮಾಡಿಬಿಟ್ಟೆ ನಾನು. Okay, so this this is one of the good places that you should actually come and see, okay? So ಇದೇ ರೂಟಲ್ಲಿ ನೀವು ಬರ್ತಾ ನೀವು ಬೇಕಾದ್ರೆ ನೀವು ಇನ್ನೊಂದಿದೆ ಯಾವುದು, ಗುನುಂಗ್ ರಾಯ ಅಂದ್ಬಿಟ್ಟು. That's one of the top hills actually, okay? Top hills, the top ಅಂದರೆ ಹೈಯೆಸ್ಟ್ ಮೌಂಟೇನ್ ಇನ್ ಲಂಕವೈ, ಆಯಿತಾ? ಅಲ್ಲಿಂದ ನೋಡಿದ್ರೆ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ನಿಮಗೆ ಇದು ಕಾಣುತ್ತೆ, ಯಾವುದು, ಲಂಕವಿ ಐಲ್ಯಾಂಡ್ ಕಾಣುತ್ತೆ. ಸೊ ಅದನ್ನ ತಿಳ್ಕೊಳ್ಳಿ. ಎರಡನ್ನೂ you can finish it, ಆಯಿತಾ? ಇದನ್ನು ಮುಗಿಸಿ ನೀವು ತಂಜನ್ ರುವಾ ಮುಗಿಸ್ಬಿಟ್ಟು ಬೇಕಾದ್ರೆ if you want do mangrove island, mangrove boat ride ಮಾಡ್ತೀನಿ ಅಂದರೆ ಅದನ್ನು ಮಾಡಿಬಿಡ್ಬೋದು. ಬಟ್ ನನಗೆ ಈ ಬೀಚಲ್ಲಿ I just want to chill out. I want to spend time. I am not in a hurry, I am in a holiday, ಆಯಿತಾ? ಹಾಲಿಡೇಲಿದ್ದಾಗ ಅವಸರ ಏನು? What is the point of seeing three three four four places ಮುಗಿಸ್ಬಿಟ್ಟು ನನ್ನ ಜಾಗಕ್ಕೆ ಜಂಪ್ ಹೊಡಿ, ಆಯಿತಾ? I hate to travel, ಆಯಿತಾ? I like to relax in one place, explore the place, ಆಯಿತಾ? ನಾನು ಇವಾಗ ಇದು ಶೂಟ್ ಮಾಡ್ತಾರೋ ಟೈಮಲ್ಲಿ I think it around tenth or eleventh day ನಾನು ಲಂಕವಿ ಐಲ್ಯಾಂಡಲ್ಲಿ ಇದ್ದೀನಿ. ಎಲ್ಲರೂ ಎರಡು ದಿವಸ ಇರೋದೇ ದೊಡ್ಡ ವಿಷಯ. ನಾನು ಟೆಂತ್ ಲೆವೆಂತ್ ಡೇ ಆಲ್ರೆಡಿ ಇದ್ದೀನಿ, ಸರಿ ಕೌಂಟ್ ಬರ್ತಾಯಿಲ್ಲ ನನಗೆ, ಆಯಿತಾ? It is it is it is great place for you to actually come and chill, ಆಯಿತಾ? ನಂದೇನೆಂದರೆ ಪ್ರೈಮರಿ ಫೋಕಸ್ಸು ಟು ವರ್ಕೌಟ್. ಇವತ್ತು ಬೆಳಗ್ಗೆ ಆಲ್ರೆಡಿ ಫಿನಿಶ್ my workout. ನಾನು ಬೀಚಲ್ಲಿ ಮಾಡಲಿಲ್ಲ, I did it in my room only, ಯಾಕಂದರೆ ಮಳೆ ಹೊಡಿತಾ ಇತ್ತು. ಮಳೆ ನಿಂತ ಮೇಲೆ then I started moving to this places such. ಅದು ನಾನು ನಿಮಗೆ information I'm just giving it you, okay? ಅದನ್ನು ತಿಳ್ಕೊಳ್ಳಿ ನೀವು. ಆ್ಯಂಡ್ ಇವಾಗ ಇಲ್ಲಿ ಬಂದ ಮೇಲೆ ನಾನು I decided that this place anyway now I seen, so ಏನು ಮಾಡೋಣ, ವರ್ಕೌಟ್ ಹೆಂಗಾದರೂ ಮಾಡೋಣ. ಬಟ್ ಇವತ್ತಿನ ಕೋಟ ವರ್ಕೌಟ್ ಮುಗ್ದೋಯ್ತಲ್ಲ ಅಂತ ನನ್ನ ಯೋಚನೆ. ಸೊ ಅದಕ್ಕೆ I was thinking what I can do is, ನಾಳೆ ಇದೇ ಜಾಗದಲ್ಲಿ ಬಂದರೆ, ಆಯಿತಾ, ಬಂದರೆ ಅಂತ ಯೋಚನೆ ಮಾಡಿಕೊಂಡು ಇನ್ನೂ ಮುಂದೆ ಬಂದೆ. ಬರಬೇಕಾದ್ರೆ then ಮ್ಯಾಪಲ್ಲಿ ಕಾಣಿಸ್ತಾ ಇತ್ತು, ರೈಟಲ್ಲಿ ರಿವರು, ಮಧ್ಯದಲ್ಲಿ ರೋಡು, ರೋಡು ಮತ್ತು ರಿವರ್ ಮಧ್ಯೆ ಮ್ಯಾಂಗ್ರೋವು, ಆಮೇಲೆ ಈ ಕಡೆ ಸೈಡು ಬೀಚು, ಬೀಚ್ ಪಕ್ಕದಲ್ಲಿ ಸಮುದ್ರ.
What is this ಯಾರ್, what is this, ಏನಿರ್ಬೋದು ಇದು ಅಂತ ನಾನು ಡ್ರೋನ್ನ ಕಳಿಸ್ಬಿಟ್ರೆ it is so beautiful. ತೋರಿಸ್ತೀನಿ ನಿಮಗೆ, ತೋರಿಸ್ತೀನಿ what it is, what it is not. ಇದೆಲ್ಲ ನನಗೆ ಎಲ್ಲಿಂದ ಗೊತ್ತಾ? ಗುನುರಾಯಿಂದ, ಗುನು ರಾಯಿಂದ ಕಾಣಿಸಿತ್ತು ನನಗೆ. I want explore. ಏನು ಮ್ಯಾಂಗ್ರೋವ್ಸ್ ನಾನು ನೋಡಿದ್ದೀನಿ, ನಮ್ಮ ಶರಾವತಿ ಹತ್ರ ನೋಡಿದ್ದೀನಿ, then ಕೇರಳದಲ್ಲಿ ಅಲೆಪ್ಪಿ ಅದೆಲ್ಲ ನೋಡಿದ್ದೀನಿ. ಏ ಅದು ಬದನೆಕಾಯಿ ಬಿಟ್ಬಿಡೋಣ ಅಂದ್ಕೊಂಡೆ, ಬಟ್ ಬಂದಿದ್ದೀವಲ್ಲ, ನೋಡ್ತೀನಿ ಹೋದರೆ it doesn't make sense, ಆಯಿತಾ? ಆಮೇಲೆ ತಿಳಿದು ಬಂದರೆ ದಟ್ ಚೆನ್ನಾಗಿತ್ತು ಅಂದಾಗ ತುಂಬ ಬೇಜಾರು ಮಾಡ್ಕೊಳ್ತೀನಿ ಅಂದ್ಬಿಟ್ಟು. ಸಿ ಎಲ್ಲಿದ್ದೀನಿ ನೋಡಿ, ಸುತ್ತ ಸಮುದ್ರ, ಕಲರೇ ಡಿಫ್ರೆಂಟು. ಇವಾಗ ನಾವಿರೋದು ತಂಜುಂಗ್ ರಾ ಅಂತಿದೆಯಲ್ಲ, ಆ ಬೀಚ್ ನೋಡಿ ಹೆಂಗಿದೆ ಆ ಬೀಚ್. ನಾನು ಆ ಸೈಡಿಂದ ತೋರಿಸ್ತೇನೆ ನಿಮಗೆ, ಇವಾಗ ಈ ಸೈಡಿಂದ ತೋರಿಸ್ತಾ ಇದ್ದೀನಿ ನಿಮಗೆ. It's beautiful ಅಂದರೆ beautiful. I am very close to the tip of it, ಆಯಿತಾ? ಅಂದರೆ ನಮಗೆ ರೈಟ್ ಹ್ಯಾಂಡ್ ಸೈಡಲ್ಲಿ ಫುಲ್ ಮ್ಯಾಂಗ್ರೋವ್ಸ್ ಇದೆ ಕಾಣ್ತಾ. ಆ ರಿವರ್ ಬಂತು ನಮಗೆ ಓಷನ್ ಜಾಯ್ನ್ ಆಗ್ತದೆ. ರೈಟಲ್ಲಿ ನೋಡಿ, ಅದೇ ರಿವರ್. ನಮಗೆ ಮರವಂತೆ ಗೊತ್ತಿಲ್ಲ ಅಂದರೆ ಮರವಂತೆಯಲ್ಲಿ ಇದೇ ಥರ ಇದೆ ನಿಮಗೆ. ಬಟ್ ಇದು ಒಂಥರ ಇನ್ನೂ ಟೋಟ್ಲಿ ಡಿಫ್ರೆಂಟ್ ಇದೆ. ಟೋಟ್ಲಿ ಡಿಫ್ರೆಂಟ್ ಅಂದರೆ ಡಿಫ್ರೆಂಟ್. ಈ ಇಲ್ಲೆಲ್ಲ ನನಗೆ ಬೋಟ್ ರೈಡ್ ಹೋಗ್ಬೇಕಂತ ನನಗೆ ಸಿಕ್ಕಾಪಟ್ಟೆ ಆಸೆ ಆಗಿಬಿಟ್ಟಿದೆ, ಆಯಿತಾ? ಅದು ಹೆಂಗೆ ಮಾಡೋದು ಏನು ಅಂತ ಗೊತ್ತಿಲ್ಲ, ಅದನ್ನು ವಿಚಾರಿಸ್ಕೊಳ್ಬೇಕು, ಆಯಿತಾ? ಸೊ ಇವಾಗ ಇದನ್ನೇ ಸ್ವಲ್ಪ ನಾನು ಏನು ಕ್ಯಾಮ್ರಾ ಮೇಲೆ ತರಿಸಿದ್ರೆ, ಆಯಿತಾ, ತರಿಸ್ತೀನಿ ಇದು ಫಸ್ಟ್ ಒಂದು ರೌಂಡ್ ಹೊಡೆದ್ಬಿಡೋಣ, ಆಯಿತಾ? I'm just showing you out. ಇವಾಗ ನೋಡಿ, ಇವಾಗ ನಾನು ಮುಂದೆ ತಳ್ಳಿಬಿಟ್ಟು I am trying to lift the camera. ಆ ನಿಮಗೆ ಮುಂದೆ ಕಾಣಿಸ್ತಾ ಇರೋದು ಹಿಲ್ಲು ಗುನುನಂಗ್ ರಾಯ ಮುಂದೆ ಕಾಣೋದು. ಅಲ್ಲಿಂದ ನಿಮಗೆ ಪೂರ್ತಿ ನಿಮಗೆ ಲಂಕಾವಿ ಐಲ್ಯಾಂಡ್ ಕಾಣುತ್ತೆ ನಿಮಗೆ. ಆ್ಯಂಡ್ ನಿಮಗೆ ಒಂದು ಸೈಡಿಂದ ಇನ್ನೊಂದು ಸೈಡ್ ಹೋಗ್ತೀನಿ ಅಂದರೆ ಅಟ್ಲೀಸ್ಟ್ ತರ್ಟಿ ಕಿಲೋಮೀಟರ್ಸ್ ಇದೆ, ಆಯಿತಾ? It's basically that way. So if you say north to south thirty, east to west is thirty, ಆಯಿತಾ? ಅಷ್ಟು ದೊಡ್ಡದಿದೆ. It's little more than that also. I'm just giving an idea about it. ಯಾಕಂದರೆ ನಾನು ಬೈಕಲ್ಲಿ ಸುತ್ತಿ ಸುತ್ತಿ ಸ್ವಲ್ಪ ಒಂದು ಐಡಿಯಾ ಬಂದಿದೆ, ಆಯಿತಾ? You see how it is. ಇದೆಲ್ಲ ತಿಕ್ಕು ಮ್ಯಾಂಗ್ರೋವ್ಸ್, ತಿಕ್ಕು ಮ್ಯಾಂಗ್ರೋವ್ಸ್ ಇದೆ, ಆಯಿತಾ? So I want to take the boat ride. So ಅದನ್ನು ಒಂದಿದೆ. ಇವಾಗ ಬಂದ್ಬಿಟ್ಟೆಲ್ಲ, anyway I've seen this. ನಾಳೆ ಬೆಳಗ್ಗೆ ಇದೇ ಜಾಗದಲ್ಲಿ ಬಂದು ವರ್ಕೌಟ್ ಮಾಡಿದ್ರೆ it'll be so great, it'll be so beautiful ಅಂತ ನಾನು ಡಿಸೈಡೇ ಮಾಡಿಬಿಟ್ಟೆ, ಆಯಿತಾ? I didn't want to do anything. I just want to sit on the beach, do nothing. Just ಒಂದು ಚೇರ್ ತೊಗೊಂಡ್ಬಿಟ್ಟು, ಅವರು ಚೇರ್ ಬಾಡಿಗೆ ಕೊಡ್ತಾರೆ ಅಂತ ತೊಗೊಂಡ್ಬಿಟ್ಟು I would just want to relax, ಆಯಿತಾ? That is what I clearly made up my mind, ಆಯಿತಾ? And I can shoot everything. ಎಲ್ಲ ನೋಡ್ಕೊಂಡ್ಬಿಡ್ಬೋದು, ಇದನ್ನ ಡ್ರೋನ್ ಎಲ್ಲ ಕಡೆ ಕಳಿಸ್ಬಿಡ್ಬೋದು, ಮಾಡಿಬಿಡ್ಬೋದು. But no no I want holiday. That is what I'm again saying. ನನಗೆ ಏನು ಗೊತ್ತಾ, ಎಲ್ಲರೂ ಮಾಡ್ದಂಗೆ there problem is ಅವ್ರಿಗೆ ಟೈಮು ಬಜೆಟು, ಆಯಿತಾ? ಬಜೆಟು ದುಡ್ಡು ಅಂದ್ಕೊತಾರೆ, ಆ್ಯಕ್ಚುಲಿ ಟೈಮೇ ಬಜೆಟಲ್ಲಿ ಬರ್ತಾರೆ, ಆಯಿತಾ? ಅವ್ರಿಗೆ ಏನೇ ನೋಡಬೇಕಂದ್ರೂ ಅಯ್ಯೋ ನನಗೆ ಅವಸರ, ಯಾಕಂದರೆ ವಾಪಸ್ ಹೋಗ್ಬೇಕಲ್ಲ ಮನೆಗೆ, ಏನು ಕಿತ್ಕೊತಾರೆ ಅಂದ್ಬಿಟ್ಟು ನನಗೆ I don't understand it, ಆಯಿತಾ? ತಾಳ್ಮೆಯಿಂದ ಇರೋಕ್ಕಾಗಲ್ಲ ಅಂದರೆ ಬೇರೆ ಕಡೆ ಆಚೆ ಬಂದುಬಿಟ್ಟು ಮನೆ ಅಂತ ಅದು ಅದು ಹೋಮ್ ಸಿಕ್ನೆಸ್ ಕರೀತಂದರೆ it is something that people should work on is what I feel about it, okay? So ಇದು ಹೇಳ್ತಾ ನಿಮಗೆ ನಾನೀಗ ಗ್ರೌಂಡಲ್ಲೇ ತೋರಿಸ್ತೀನಿ ನಿಮಗೆ how it is all that.
ಓಕೆ, ಟೂ ಪ್ಲೇಸಸ್ ತೋರಿಸ್ತೀನಿ. ಒಂದು where the board is there, plus ಈ ಈ ಸೈಡ್ ಬರ್ತೀವಲ್ಲ, this is where they put that develop ಮಾಡಿದ್ದಾರೆ. ತನು ಏನೋ ತನ ಅಯ್ಯೋ ಅದು ಹೇಳೋದೇ ಬರ್ತಾ ಹೋಗುತ್ತೆ, ಆಯಿತಾ? ಅದು ಬಂದಿತ್ತು ಅಲ್ಲಿ ಆಲ್ರೆಡಿ ಕ್ಯಾಪ್ಷನ್. ಈಗ ತೋರಿಸ್ತೀನಿ, ಅದನ್ನು ಒಂದು ಫುಟೇಜ್ ತೋರಿಸ್ಬಿಡ್ತೀನಿ. ಓಕೆ, ಅದು ಮತ್ತು ಎಕ್ಸ್ಟ್ರೀಮ್ ನಾವು ರೈಟ್ ಹೋಗ್ತೀವಲ್ಲ, where that I was telling you that ಏನೋ ಸೂಪರ್ ಆಗಿದೆ ಅಂತ ಮ್ಯಾಂಗ್ರೂವ್ಸ್ ಎಲ್ಲ ಇತ್ತು ಅಂತ, ಆ ಜಾಗನೂ ನಿಮಗೆ ತೋರಿಸ್ಬಿಡ್ತೀನಿ ಒಂದ್ಸಲ. Then ನಾಳೆ ನಿಮಗೆ I will take drone shots ಮತ್ತಿರ್ಗ ಬರ್ತೀನಿ, ಆಯಿತಾ? It is something like twenty six kilometers from where I am, ಆಯಿತಾ? ಬರೋದೇನು ದೊಡ್ಡ ವಿಷಯ ಅಲ್ಲ. It is only forty rupees per litre. ಅದಕ್ಕೆ ಯಾಕೆ ಯೋಚನೆ ಮಾಡಬೇಕು? ಬಾಡಿಗೆಗೆ ಒಂದ್ಸಲ ತೊಗೊಂಡ್ಬಿಟ್ಮೇಲೆ bike. See, this is what I was talking. ತಾನ್ ಜುನ್ ತಂಜುನ್ ರು, ಆಯಿತಾ? ಇದು ಬೀಚ್ನ ಗೂಗಲ್ ಹಾಕೊಂಡು ಬಂದುಬಿಡಿ. It is very good as such. ಇವಾಗ ನಾನು ಟಿಪ್ಪಿಗೆ ಬಂದಿದ್ದೀನಿ. ಟಿಪ್ಪಲ್ಲಿ ಬಂದು ನೋಡಿದ್ರೆ ನಿಮಗೆ it is beautiful. They got speed boats, ಅದು ಇದು, ಜೆಟ್ ಸ್ಕಿಂಗು, ಬನಾನ ರೈಡು ಎಲ್ಲ ಇಟ್ಕೊಂಡಿದ್ದಾರೆ. ಪ್ಯಾರಾಸೈಲಿಂಗ್ ಒಂದು ಕಾಣಿಸಿಲ್ಲ ಅನಿಸುತ್ತೆ ನನಗೆ, ಆಯಿತಾ? So it is just beautiful ಯಾರ್. ಈ ಜಾಗದಲ್ಲಿ just imagine chilling till sunset happens. Sunset ಹಾಕಿದ ಮುಂಚೆ I will leave, ಆಯಿತಾ? Because I I don't want to be the be after sunset. That is, ಇಲ್ಲೆಲ್ಲ ನಿಮಗೆ ವಾಲಿಬಾಲ್ ಗೀಬಾಲ್ ಆಡ್ತೀನಿ ಅಂದರೆ ಎಲ್ಲ ಪ್ರೊವಿಷನ್ ಮಾಡಿ ಕೊಟ್ಬಿಟ್ಟಿದ್ದಾರೆ. So you can actually chill out you know ನಾನು I seen people ಒಂದು ಏನು ಗೊತ್ತಾ, ಟವಲ್ ಹಾಕೊಂಡ್ಬಿಟ್ಟು ಮಲ್ಕೊಂಡ್ಬಿಟ್ಟವ್ರೆ. ಟವಲ್ ಹಾಕೊಂಡ್ಬಿಟ್ಟು ಮಲ್ಕೊಂಡ್ಬಿಟ್ಟವ್ರೆ. ಮೇಲ್ಗಡೆ ನಿಮಗೆ ಇಲ್ಲಿ ಕಾಣಿಸಲ್ಲ, ನೀವು ಬಂದಾಗ ನಿಮ್ಗೆ ಕಾಣಿಸುತ್ತೆ. ಒಂದು ವಾಚ್ ಟವರ್ ಥರ ಇದೆ. Basically it's for the navy. So ಹೇಳ್ತಾ ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ ಅಲ್ವಾ? Stay safe.